Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾಡಿನ ಹೆಸರಾಂತ ಕವಿಗಳು, ಕಾದಂಬರಿಕಾರರು, ವಿಮರ್ಶಕರು ಆದಂತಹ ಡಾಕ್ಟರ್ ಎಚ್.ಎಸ್. ವೆಂಕಟೇಶ ಮೂರ್ತಿಯವರು ನಿಧನರಾಗಿದ್ದು ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟವಾಗಿದೆ. ಚನ್ನಗಿರಿ ತಾಲೂಕಿನ ಹೊದಿಗೆರೆ ಗ್ರಾಮದವರೇ ಆದ ಇವರು ಪ್ರಾಥಮಿಕ ಶಿಕ್ಷಣವನ್ನು ಚನ್ನಗಿರಿ ತಾಲೂಕಿನ ಹೊದಿಗೆರೆ ಗ್ರಾಮದಲ್ಲಿ ಹಾಗೂ ಪ್ರೌಢ ಶಿಕ್ಷಣವನ್ನು ಮಲ್ಲಾಡಿಹಳ್ಳಿಯಲ್ಲಿ ಮುಗಿಸಿದ್ದು, ಕನ್ನಡ ಸಾಹಿತ್ಯ ಲೋಕಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಇದು ಚನ್ನಗಿರಿ ತಾಲೂಕಿನಲ್ಲಿರುವಂತಹ ಹೊದಿಗೆರೆ ಗ್ರಾಮದಲ್ಲಿರುವಂತಹ ಎಚ್.ಎಸ್. ವೆಂಕಟೇಶ್ ಅವರ ಮೂರ್ತಿಯವರ ಮನೆಯಾಗಿದ್ದು, ಈ ಮನೆಯಲ್ಲಿ ಅವರ ಬಾಲ್ಯದ ಒಂದು ದಿನಗಳನ್ನು ಕಳೆದಿರುವುದು. ಹಾಗೆಯೇ ಅವರು ಸಾಕಷ್ಟು ಕಾದಂಬರಿಗಳು, ಕೃತಿಗಳು, ಹಾಗೆಯೇ ಒಂದು ವಿಮರ್ಶಾತ್ಮಕ ಚಿಂತನೆಗಳನ್ನು ಮಾಡಿದ್ದು ಕನ್ನಡ ಸಾಹಿತ್ಯ ಲೋಕಕ್ಕೆ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಸರ್, ಈಗ ಸಾಹಿತಿಗಳಾದಂತಹ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಇವತ್ತು ನಿಧನರಾಗಿದ್ದಾರೆ. ಅವರು ಹೊದಿಗೆರೆ ಸ್ವಗ್ರಾಮದವರು. ಸೊ ಹೊದಿಗೆರೆ ಗ್ರಾಮದವರಾಗಿ ಅವರ ಕೊಡುಗೆ ಕರ್ನಾಟಕ ರಾಜ್ಯ ಮತ್ತು ನಮ್ಮ ಭಾರತದ ಭವ್ಯ ದೇಶಕ್ಕೆ ಕೊಡುಗೆ ಅಪಾರವಾಗಿದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಅಂತ ಹೇಳಿ ಸರ್.
ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಇಷ್ಟು ಬೇಗ ನಮ್ಮನ್ನೆಲ್ಲ ಅಗಲ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ವಯೋಸಹಜ ಕಾಯಿಲೆಯಿಂದ ಇವತ್ತು ಅವರು ಸ್ವರ್ಗಸ್ಥರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಮ್ಮ ಗ್ರಾಮದ ಪರವಾಗಿ ಪ್ರಪ್ರಥಮವಾಗಿ ದೇವರಲ್ಲಿ ಬೇಡ್ಕೊತೀನಿ. ಎಚ್.ಎಸ್.ವಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೂ ಯಾವತ್ತೂ ಕೂಡ ಅವಿನಾಭಾವ ಸಂಬಂಧ. ಅವ್ರ ತಾಯಿ ನಾಗರತ್ನಮ್ಮ ಟೀಚರು ನಮ್ಮೂರಿನಲ್ಲಿ ಸಂಗೀತ ಶಿಕ್ಷಕರಾಗಿದ್ದರು. ಅದೇ ಶಾಲೆಯಲ್ಲಿ ನಮ್ಮ ತಂದೆ ಮುಖ್ಯ ಶಿಕ್ಷಕರಾಗಿದ್ದರು. ನಮ್ಮ ಅವರ ಕುಟುಂಬ ಮೊದಲಿಂದನೂ ಕೂಡ ಅವಿನಾಭಾವ ಸಂಬಂಧದಿಂದ ಇತ್ತು. ಎಚ್.ಎಸ್.ವಿ ಅವರ ಸಾಧನೆ ಎಷ್ಟು ಹೊಗಳಿದರೂ ಕೂಡ ಸಾಲದು. ಅವರು ಸಾಹಿತ್ಯ ಲೋಕದಲ್ಲಿ ಮತ್ತು ಚಲನಚಿತ್ರರಂಗದಲ್ಲಿ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಸಮಾಜವನ್ನು ಗ್ರಾಮೀಣ ಸೊಗಡಿನ ಜೊತೆಗೆ ಬಾಲ್ಯ ಸಾಹಿತ್ಯಕ್ಕೆ ಅತಿ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಅವರು ಕೆಲಸ ಮಾಡಿದಂಥ ಎಚ್.ಎಸ್.ವಿ ಅವರು ಇವತ್ತು ನಮ್ಮನ್ನು ಅಗಲಿರ್ತಕ್ಕಂಥದ್ದು ನೋವಿನ ವಿಷಯ. ಈ ಗ್ರಾಮದಲ್ಲಿ ಯಾವಾಗ ಹೊದಿಗೆರೆ ಗ್ರಾಮಕ್ಕೆ ಅವ್ರು ಭೇಟಿ ಕೊಟ್ಟರು ಕೂಡ ನಮ್ಮ ಮನೆಗೆ ಬಂದು ಒಂದು ಕಾಫಿ ಕುಡಿದು ಹೋಗ್ತಕ್ಕಂಥದ್ದು ಒಂದು ಪ್ರತೀತಿಯಾಗಿತ್ತು. ಇವತ್ತು ಎಚ್.ಎಸ್.ವಿ ಅವರಿಂದ ನಮ್ಮೂರಿಗೆ ಭಾಳಷ್ಟು ಜನ ಹಿರಿಯ ಸಾಹಿತಿಗಳು ಭೇಟಿ ಕೊಟ್ಟು ಹೋಗಿದ್ದಾರೆ. ಎನ್.ಎಸ್. ಭಟ್ರು ಇರ್ಬೋದು, ಲಕ್ಷ್ಮೀನಾರಾಯಣ ಭಟ್ರು, ಎನ್.ಎಸ್. ಇವರು, ಆಮೇಲೆ ದುಂಡಿ ನಾಗರಾಜ್ ಅವರು, ಬಿ.ಆರ್. ಲಕ್ಷ್ಮಣರಾವ್ ಅವರು, ಎಲ್ಲರೂ ಕೂಡ ನಮ್ಮೂರಿಗೆ, ಮತ್ತು ನಮ್ಮ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ನಮ್ಮ ಮಲ್ಲಾಡಹಳ್ಳಿನಲ್ಲಿ ಆಡಳಿತಾಧಿಕಾರಿಗಳಾಗಿದ್ದರು. ಅವರು ಎಲ್ಲರೂ ಕೂಡ ಅವಿನಾಭಾವ ಸಂಬಂಧದಿಂದ ಈ ಗ್ರಾಮದ ಜೊತೆ ಎಚ್.ಎಸ್.ವಿ ಹೊದಿಗೆರೆ ಅಂದರೆ ಎಚ್.ಎಸ್.ವಿ ಅನ್ನೋ ಒಂದು ಸಾಹಿತ್ಯ ಲೋಕದಲ್ಲಿ ಒಂದು ಮೂಡಿತ್ತು, ಭಾವನೆ ಮೂಡಿತ್ತು. ಅದೊಂದು ಪರಂಪರೆಯಾಗಿ ಉಳಿತೈತೆ ಅಂತಕ್ಕಂಥದ್ದು ನಮಗೆ ಎಚ್.ಎಸ್.ವಿ ಅವರು ಅಗಲಿರ್ತಕ್ಕಂಥದ್ದು ಭಾಳ ನೋವಿನ ಸಂಗತಿಯಾಗಿದೆ.
ಅವ್ರ ಬಗ್ಗೆ ನಮ್ಮ ಊರಿನ ಎಲ್ಲ ಗ್ರಾಮದ ಹಿರಿಯರು ಸೇರಿ ಒಂದಿನ ನಾವು ಅವ್ರನ್ನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಂಥ ಸಂದರ್ಭದಲ್ಲಿ ಊರಿಗೆ ಆದರದಿಂದ ಮೆರವಣಿಗೆ ಮುಖೇನ ಸ್ವಾಗತ ಮಾಡಿ, ಅವತ್ತಿನ ದಿನ ಮಹಿಮಾ ಪಟೇಲರು ಶಾಸಕರಿದ್ದರು. ಅವತ್ತು ಅದ್ಭುತವಾದ ನಮ್ಮೂರ ಪ್ರತಿಭೆ ಅಂತಂದೇಳಿ ಅವ್ರನ್ನ ಗೌರವಿಸಿ ನಮ್ಮೂರಿನಲ್ಲಿ ಅವ್ರನ್ನ ಸನ್ಮಾನಿಸಿದ್ದು ಭಾಳ ನೆನಪಾಗಿ ಉಳಿದಿದೆ ನಮ್ಮ ಸುತ್ತಮುತ್ತಲಿನ ಗ್ರಾಮಕ್ಕೆ. HSV ಅವರ ಕೊಡುಗೆ ಸಾಹಿತ್ಯ ಲೋಕಕ್ಕೆ ಮತ್ತು ಚಲನಚಿತ್ರರಂಗಕ್ಕೆ ಅಪಾರವಾಗಿದೆ. ಅವರಿಂದ ನಮ್ಮೂರಿನ ಹೆಸರು ಪ್ರಚಲಿತ ಆಯಿತು ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗ್ತದೆ. ಇವತ್ತು ರಾಷ್ಟ್ರದಾದ್ಯಂತ ಹೊದಿಗೆರೆ ಅಂದರೆ ಅವರು ಕೂಡ ಒಂದು HSV ಅವರ ಊರು ಅಂತಕ್ಕಂಥದ್ದು ನಮಗೆಲ್ಲೋದ್ರೂ ಕೂಡ ಕೇಳ್ತಾರೆ. ಹಾಗಾಗಿ ಭಾಳ ದುಃಖ ಆಗುತ್ತೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಬೇಡ್ಕೊತೀನಿ.
ಸರ್, ಈಗ ಹೊದಿಗೆರೆಯಲ್ಲಿ ಅವರ ಬದುಕಿ ಬಾಳಿದಂಥ ಮನೆ ಸಹ ಇದೆ ಅಂತ ಕೇಳ್ಪಟ್ಟು.
ಇಲ್ಲ, ಅವ್ರದ್ದು ಜಮೀನು ಇತ್ತು, ಮನೆಯೂ ಇತ್ತು, ಮನೆಯೂ ಇದೆ. ಶಿಕ್ಷಕರ ಅವ್ರ ತಂದೆ ತಾಯಿ ಮನೆ ಅದು. ಅವರು ಅದನ್ನು ಅದೇ ರೀತಿ ಹೆರಿಟೇಜ್ ಮೇಂಟೈನ್ ಮಾಡಿದರು. ಅವ್ರ ಮಕ್ಕಳೆಲ್ಲ ಇಲ್ಲೇ ಇದ್ದರು. ಬಟ್ ಅವರಿಗೆ ಅವ್ರ ಮನೆಯವ್ರು ತೀರ್ಕೊಂಡ್ಮೇಲೆ ಮಕ್ಕಳೆಲ್ಲ ಅವ್ರ ತಂದೆಯವ್ರ ಜೊತೆಗೇ ಬೆಂಗಳೂರಲ್ಲಿ ಶಿಫ್ಟ್ ಆಗಿದ್ದರು. ಬಟ್ ಯಾವಾಗೂ ಕೂಡ ಅವ್ರಿಗೆ ಹೊದಿಗೆರೆ ಮೇಲೆ ಅಪಾರವಾದ ಪ್ರೀತಿ. ಮನೆ ಇದೆ, ಬಂದಾಗ ಹೋದಾಗ ಮನೇಲಿ ಇರ್ತಿದ್ರು. ಮನೆಯೂ ಕೂಡ ಇದೆ. ಅವ್ರ ಹಿರೀಕರೆಲ್ಲ ಭಾಳಷ್ಟು ಜನ ಇದ್ದರು. ಇತ್ತೀಚೆಗೆ ಸ್ವಲ್ಪ ಎಲ್ಲ ಕಡೆ ಅಪ್ಗ್ರೇಡ್ ಆದಮೇಲೆ ಸ್ವಲ್ಪ ಸಿಟಿ ಕಡೆ ಸೇರಿಕೊಂಡ್ರು. ಅವ್ರ ಬಂಧುಗಳೆಲ್ಲ ಇದ್ದಾರೆ ಇಲ್ಲಿ ಹೊದಿಗೆರೆನಲ್ಲಿ.
ಸರ್, ಮನೇನ ಒಂದು ಏನಾದ್ರು ಮ್ಯೂಸಿಯಂ ಹತ್ರ ಏನಾದ್ರು ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಏನಾದ್ರು ಬರ್ತಾ?
ಅದು ಸರ್ಕಾರ ಚಿಂತನೆ ಮಾಡಬೇಕು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರ ಹತ್ರ ಮಾತಾಡಬೇಕಾಗಿದೆ, ಒಂದು ಮನವಿಯನ್ನು ಕೂಡ ಕೊಡಬೇಕಾಗಿದೆ. ನೋಡೋಣ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮಾತಾಡಿ ಅವರ ಮಾರ್ಗದರ್ಶನ ಮೇಲೆ, ಮತ್ತು ನಮ್ಮ ಲೋಕಸಭಾ ಸದಸ್ಯರು ಕೂಡ ಸಾಹಿತ್ಯ ಲೋಕದಲ್ಲಿ ಭಾಳಷ್ಟು ಆಸಕ್ತಿ ಇರ್ತಕ್ಕಂಥವ್ರು, ಡಾಕ್ಟರ್ ಆಗಿದ್ದರು ಕೂಡ, ಅವ್ರ ಜೊತೆ ಎಲ್ಲರ ಜೊತೆ ಡಿಸ್ಕಸ್ ಮಾಡಿ ಒಂದು ಅದಕ್ಕೇನಾದ್ರೂ ಒಂದು ಲೈಬ್ರರಿ ಟೈಪ್ ಏನಾದ್ರೂ ಮಾಡಲಿಕ್ಕೆ ಒಂದು ಅವಕಾಶ ಕೋರೋಣ.
ಅವ್ರು ಬರೆದಂಥ ಪುಸ್ತಕಗಳು, ಕವನಗಳು ಅವನ್ನೆಲ್ಲ.
ಸರ್ಕಾರ ಅದ್ರ ಕಡೆ ಗಮನ ಹರಿಸ್ಬೇಕು. ಹೌದು, ಅವೆಲ್ಲ ಸಮಾಜಕ್ಕೆ ಮಾದರಿ. HSV ಅವರು ಸಮಾಜದ ಕಣ್ ತೆರಲಿಕ್ಕೆ ತುಂಬ ಕೆಲಸ ಮಾಡಿದ್ದಾರೆ. ವಿಶೇಷ ನಾನು ಪದೇ ಪದೇ ಹೇಳ್ತೀನಿ, ಬಾಲ್ಯ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಅವರ ಭಾವಾತ್ಮಕ ಜೀವಿ, ಅವರ ಭಾವನಾತ್ಮಕವಾದ ಜೀವಿ. ಅವರ ಭಾವನೆಗಳು ಎಷ್ಟು ಪ್ರೀತಿಯಿಂದ ಕೂಡಿರ್ತಿತ್ತು ಅಂದರೆ, ಅವ್ರ ಭಾವನೆಗಳು ಎಂಥ ವ್ಯಕ್ತಿಯನ್ನು ಕೂಡ ಆಕರ್ಷಣೆ ಮಾಡ್ತಕ್ಕಂಥ ಮೃದು ಸ್ವಭಾವ, ಮುತ್ಸದ್ದಿಗಳು ಅವರು. ಅವರಿಗೆ ಸಮಾಜದ ಬಗ್ಗೆನೂ ಅಪಾರವಾದ ಕಾಳಜಿ ಇತ್ತು, ಮತ್ತು ಆಧುನಿಕತೆಯ ಟಚ್ಚು ಕೂಡ ಇತ್ತು ಅವರಿಗೆ. ಮತ್ತು ಈ ಹಿಂದಿನ ಹಳ್ಳಿ ಸೊಗಡು, ನಮ್ಮೂರಿನ ಜನಜೀವನದ ವ್ಯವಸ್ಥೆಯನ್ನು ಚಲನಚಿತ್ರರಂಗದಲ್ಲಿ ಕೂಡ ಅವರು ಪ್ರಚಲಿತಗೊಳಿಸ್ತಕ್ಕಂಥವ್ರು. ವಿಶೇಷ ಚಿನ್ನಾರಿ ಮುತ್ತ ಫಿಲ್ಮ್ದು ಹೇಳಬೇಕು ಅಂತಂದರೆ ಭಾಳಷ್ಟು ಅವರು ಇದು ಮಾಡಿದ್ದಾರೆ. ಅವರಿಗೆ ಶ್ರೀಕೃಷ್ಣನ ಬಗ್ಗೆ ಅಪಾರವಾದ ಪ್ರೀತಿ, ಅವ್ರ ಬಗ್ಗೆ ರಚಿಸಿರ್ತಕ್ಕಂಥ ಗೀತೆಗಳು ಭಾಳಷ್ಟು ಪ್ರಚಲಿತ ಆಗಿದ್ದಾವೆ.
ಒಟ್ಟಾರೆ ಹೊದಿಗೆರೆ ಅಂತಂದರೆ ಎಚ್ಎಸ್ವಿ ಅವರು ನಿಮ್ಮೂರ ಹೆಮ್ಮೆ ಅಂತಂದು.
ನಮ್ಮೂರ ಪ್ರತಿಭೆ, ನಮ್ಮ ರಾಜ್ಯದ ಪ್ರತಿಭೆ, ನಮ್ಮ ರಾಷ್ಟ್ರದ ಪ್ರತಿಭೆ. ಆದರೆ ನಮ್ಮೂರ ಹೆಮ್ಮೆನೇ ಅವರು. HSV ಅಂದರೆ ನಮ್ಮೂರ ಹೆಮ್ಮೆ. ಅಂಥವರಿಂದನೇ ನಮ್ಮೂರಿನ ಘನತೆ ಹೆಚ್ಚಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ, ಎರಡನೇ ಮಾತಿಲ್ಲ.
ನಾರಾಯಣ ಭಟ್ರು ಧರ್ಮಪತ್ನಿ ನಾಗರತ್ನಮ್ಮ, ನಾಗರತ್ನಮ್ಮನವರ ಮಗನೇ ಎಚ್.ಎಸ್. ವೆಂಕಟೇಶ ಮೂರ್ತಿ. ಎಚ್.ಎಸ್. ವೆಂಕಟೇಶ ಮೂರ್ತಿಯು ಬಾಲ್ಯದಲ್ಲಿ ಇದೇ ಗ್ರಾಮದಲ್ಲಿ ಓದಿದವರು. ಮಿಡ್ಲ್ ಸ್ಕೂಲಲ್ಲಿ ಸಹ ಓದಿ ಅಲ್ಲಿ ಹಲವಾರು ಬಹುಮಾನಗಳನ್ನು, ಬೀರುಗಳನ್ನು ದಾನವಾಗಿ ಕೊಟ್ಟಿದ್ದಾರೆ. ಅವರು ಇಲ್ಲಿಂದ ಮಲ್ಲಾಡಿಹಳ್ಳಿಯಲ್ಲಿ ಸಹ ಓದಿ ಅಲ್ಲಿ ಸಹ ಉಪಾಧ್ಯಾಯರಾಗಿ ಕೆಲಸ ಮಾಡಿ ಆನಂತರ ಬೆಂಗಳೂರಿಗೆ ಹೋಗಿ ಅವರು ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇರಿಕೊಂಡು ಕವಿಗಳಾದರು. ಅವರು ಯೌವನಕ್ಕೆ ಬಂದ ಮೇಲೆ ರಾಮಗಿರಿಯಲ್ಲಿ ಮದುವೆ ಆಯಿತು. ರಾಮಗಿರಿಯಲ್ಲಿ ಮದುವೆ ಆಗಿ ಅವರ ಸಂಸಾರ ತೀರಿ ಈಗ ಸುಮಾರು 5, 6, 8 ವರ್ಷ ಆಗಿದೆ. ಅದು ಇಂಜಿನಿಯರು ನೌಕರಿಯಲ್ಲಿ ಇದ್ದಾರೆ. ಭಾಳ ನಮ್ಮೂರಿಗೆ ಆಗಾಗ್ಗೆ ಬರ್ತಾಯಿದ್ರು. ಅವ್ರ ತಾಯಿಯು ಸಹ ನಮ್ಮ ಶಾಲೆಯಲ್ಲಿ ಸಹ ಟೀಚರು. ನಾನು ಹೆಡ್ ಮಾಸ್ಟ್ರು, ಅವ್ರ ತಾಯಿ ಅವ್ರ ಅಸಿಸ್ಟೆಂಟ್ ಮಾಸ್ಟ್ರು. ಸಂಗೀತದಲ್ಲಿ ಭಾಳ ಬುದ್ಧಿವಂತರು ಮತ್ತು ವಾಗ್ಚಾಳಿ. ಪಟೇಲ್ ಜೆ ಪಟೇಲ್ರ ಕಾಲದಲ್ಲಿ ಇಡೀ ತಾಲೂಕು ತುಂಬ ನಮ್ಮ ಹೆಣ್ಣು ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಅವರು ಸಂಗೀತ ಪ್ರದರ್ಶನ, ನೃತ್ಯವನ್ನು ಮಾಡಿ ಭಾಳ ಹೆಸರುವಾಸಿಯಾಗಿದ್ದರು. ಅವರು ನಾಗರತ್ನಮ್ಮನಿಂದ ನಾನು ಹೆಡ್ ಮಾಸ್ಟರ್ ಆಗಿದ್ದರೆ ನಮ್ಮ ಸ್ಕೂಲ್ಗೂ ಸಹ ಒಳ್ಳೆಯ ಹೆಸರು ಬರ್ತಾಯಿತ್ತು. ಹಲವಾರು ಸರಿ ವೆಂಕಟೇಶ್ ಮೂರ್ತಿಗಳನ್ನು ನಮ್ಮ ಸ್ಕೂಲಿಗೆ ಕಳಿಸಿ ಫಂಕ್ಷನ್ ಮಾಡಿ ಅವರಿಗೆ ಸನ್ಮಾನವನ್ನು ಸಹ ಮಾಡಿದ್ದೇವೆ. ಅವರ ಈಗ ಹಲವಾರು ವರ್ಷಗಳಿಂದ ಆಯಿತು. ಈಗ 6 ವರ್ಷದ ಹಿಂದೆ ಅವ್ರ ತಾಯಿ ನಾಗರತ್ನಮ್ಮ ಬೆಂಗಳೂರಲ್ಲೇ ತೀರಿದರು. ನಾನು ಸಹ ಶವ ಸಂಸ್ಕಾರಕ್ಕೆ ಹೋಗಿದ್ದೆ. ಇವತ್ತು ಸ್ವಲ್ಪ ಕಾಲು ನೋವಿನಿಂದ ಹೋಗೋಕ್ಕೆ ಆಗಲಿಲ್ಲ. ಆ ಒಳ್ಳೆಯ ಪುಣ್ಯಾತ್ಮ, ಊರಿಗೆ ಹೆಸರು ತರ್ತಕ್ಕಂಥ ಕವಿ. ಮತ್ತು ಚಿನಾರಿ ಮುತ್ತ ಎಂಬ ಪಿಕ್ಚರ್ ಬಂದರು. ಚಿನಾರಿ ಮುತ್ತದ ಹುಡುಗ ನಮ್ಮೂರಿನ ಒಬ್ಬ ಹುಡುಗ, ಆ ಅಜ್ಜಿ ಮಾದಜ್ಜಿ ಅಂತ, ಆ ಚಿನಾರಿ ಮುತ್ತು ವೀರಭದ್ರ ಅಂತ ಅವ್ರ ಹೆಸರು ನಾಮಧೇಯಗಳನ್ನು ಇಟ್ಕೊಂಡವರು ಚಿನಾರಿ ಮುತ್ತ ಎಂಬ ನಾಟಕ ಕವಿ ಕಥೆಯನ್ನು ಬರೆದರು. ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಸಹ.
ಸರ್, ಈಗ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರು ನಿಧನರಾಗಿದ್ದಾರೆ. ಸ್ವತಃ ಹೊದಿಗೆರೆ ಗ್ರಾಮದವರು ಅವರು.
ಹೌದೌದು.
ಸೊ ನೀವೆಲ್ಲ ಒಂದು ಒಡನಾಟದಲ್ಲಿ ಇದ್ವಿ ಅಂತ ಕೇಳ್ಬಿಟ್ವಿ. ಅವ್ರ ಬಗ್ಗೆ ಏನು ಅನಿಸುತ್ತೆ ಸರ್?
ಹೆಚ್ಚಿಗೆ ಅವರ ಒಡನಾಟ ಅಂತಂದರೆ ಇಲ್ಲಿ ಊರಿಗೆ ಬರ್ತಾ ಇದ್ರಲ್ಲ ಯಾವಾಗಲೂ, ನಮ್ಮ ಮನೆಗೆ ಬಂದು ಹೋಗ್ತಕ್ಕಂಥ ಇತ್ತು. ಅವರ ತಾಯಿ ನಾಗರತ್ನಮ್ಮ ಅವರು ಎಲ್ಲ ಇಲ್ಲೇ ಇದ್ದಾರಲ್ಲ, ಸಂಗೀತ ಕಲಿಸಿದ ನಮ್ಮ ಅಕ್ಕರಿಗೆ ಎಲ್ಲರಿಗೂ ಸಂಗೀತ ಕಲಿಸ್ತಾರೆ ಅವರು. ಹಾಗಾಗಿ ಒಡನಾಟ ಜಾಸ್ತಿ ಇತ್ತು. ಹಾಗಾಗಿ ಅವರು ಸಹ ಬರ್ತಾಯಿದ್ರು, ಅವ್ರ ಮಕ್ಕಳು ಬರ್ತಾಯಿದ್ರು, ಎಲ್ಲರೂ ಬರ್ತಾ ಹೋಗ್ತಾ ಇದ್ರಲ್ಲ. ಅವ್ರ ಬಗ್ಗೆ ಏನಪ್ಪ ಅಂತಂದರೆ ಒಳ್ಳೆಯ ಸಾಹಿತಿಗಳು. ಹಾಗೆ ನಮ್ಮ ಊರಿಗೆ ಎಲ್ಲ ಎಲ್ಲ ರೀತಿ ನಾವು ಕರೆಸಿದ್ವಿ, ನಾವು ನಮ್ಮ ಹೈಸ್ಕೂಲಿಗೆ ಕರೆಸಿದ್ವಿ. ಕರೆಸಿ ಇಲ್ಲಿ ನಮ್ಮ ಫಂಕ್ಷನ್ ಮಾಡಿದ್ವಿ. ಎಲ್ಲ ರೂಮ್ಗಳೆಲ್ಲ ಸ್ಥಾಪನೆ ಆದವಲ್ಲ, ಗುರುಗಳು ಇದ್ದರು, ಗುರುಗಳು ಸತೆ ಅವರೆಲ್ಲ. ಆಮೇಲೆ ನಮ್ಮ ಇದು ಚನ್ನಗಿರಿ ತಾಲೂಕು, ನಮ್ಮ ಇದರಲ್ಲಿ ತರಳಬಾಳು ಇದರಲ್ಲಿ ಅವರು ಬಂದು ಇಲ್ಲಿ ಭಾಷಣ ಮಾಡಿದ್ದಾರೆ ಅವರು.
ಹ್ಞೂ ಅಂದರೆ ಈ ನಿಮ್ಮೂರಿನ ಒಂದು ಹೆಮ್ಮೆ ಅವರು, ನಿಮ್ಮ ಖುಷಿ.
ಹಾಂ, ಅಯ್ಯೋ ಭಾಳ ಈ ಊರಿನ
ಹಾಂ, ಹೊದಿಗೆರೆ ಒಂದು ಹೆಸರು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರತಿಧ್ವನಿಸುವಂತೆ ಮಾಡಿದ್ದಾರೆ ಅವರು.
ರಾಷ್ಟ್ರ ಅಂತೇನೇನ್ರಿ, ಅಂತಾರಾಷ್ಟ್ರೀಯದಲ್ಲೂ ಸದ್ಯ ಅವ್ರದ್ದು ಪ್ರತಿಧ್ವನಿ ಇದೆ ಅವರು.
ಹ್ಞೂ ಹ್ಞೂ
ಎಲ್ಲ ಎಲ್ಲ ಕಡೆಯೂ ಇದೆ. ಮಕ್ಕಳ ಸಾಹಿತ್ಯ ಮತ್ತು ನಮ್ಮ ಸಾಹಿತಿಗಳು ಎಲ್ಲ ಎಲ್ಲ ಎಲ್ಲರನ್ನೂ ಎಲ್ಲ ಪರಿಗಣಿಸ್ತಾ ಇದ್ದರು.
ಅಂದರೆ
ನಮ್ಮೂರಿನ ಜನ ಹಿರಿಯರು ಇದ್ರಲ್ಲ, ಹಿರಿಯರು ಈಶ್ವರಜ್ಜ ಇದ್ದರು, ನಮ್ಮ ಶಂಕರಜ್ಜ ಈ ಕಡೆ ಕಲ್ಲಜ್ಜರಿದ್ದರು, ನಮ್ಮ ಈಗ ಅಣ್ಣ ತಮ್ಮಗಳು ಇವರು ಓಂಕಾರಣ್ಣ ಮತ್ತು ಮಂಜಣ್ಣ ಇವರೆಲ್ಲ ಎಲ್ಲ ಇದ್ರಲ್ಲ, ಅವ್ರ ಬಗ್ಗೆ ಎಲ್ಲ ರೀತಿಯೂ ಒಳ್ಳೆಯ ಅಭಿಪ್ರಾಯನೇ ಇತ್ತು.
ಹ್ಞೂ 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 ಹ್ಞೂ
ನಾವು ಈಗೊಂದು ನಮ್ಮ 76ನೇ ಕನ್ನಡ ಸಹಪಾಠಿಗಳ ಬಳಗದಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸಿದರು.
ಹ್ಞೂ ಹ್ಞೂ ಹ್ಞೂ.
ಅವರು ಅಲ್ಲಿ ಮನೆಗೆ ಹೋಗಿ ಅವರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ತಲ್ಲ, ಆವಾಗ ಹೋಗಿ ಸನ್ಮಾನ ಮಾಡಿ ಬಂದ್ವಿ ನಮ್ಮ ಸಾಹಿತ್ಯದಿಂದ. ನಮ್ಮ ಊರಿನ ಒಂದು ಅಭಿವೃದ್ಧಿಯ ಎಲ್ಲ ಕೆಲಸಕ್ಕೂ ಸಾಹಿತ್ಯ ಅಕಾಡೆಮಿ ಕೊಟ್ಟಿದಾರಲ್ಲ, ಹಾಗಾಗಿ ಅವರು ಒಳ್ಳೇದಾಗಲಿ ಅಂತಂದು ನಾವು ಹೋಗಿ ಎಲ್ಲ ಬಂದ್ವಿ.
ಈಗ ಸ್ವತಃ ಅವ್ರ ಮನೆ ಈಗ ಪ್ರೆಸೆಂಟ್ ಹೊದಿಗೆರೆ ಗ್ರಾಮದಲ್ಲಿದೆ.
ಇದೆ ಇದೆ ಇದೆ.
ಅದನ್ನೇನಾದ್ರು ರಾಜ್ಯ ಸರ್ಕಾರ ಒಂದು ಲೈಬ್ರರಿ, ಮ್ಯೂಸಿಯಂ ಹತ್ರ ಏನಾದ್ರು ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತೀರಾ ಅಂತೇಳಿ?
ಒತ್ತಾಯ ಮಾಡ್ತೀನಿ ಅಂದರೆ ಅವರ ಮಕ್ಕಳುಗಳು ಅವರ ಬೆಂಬಲ ಬೇಕು. ಅವರ ಮಕ್ಕಳ ಬೆಂಬಲ ಇದ್ದರೆ ಅಂತಂದರೆ ಎಲ್ಲದೂ ನಾವು ಸಹಕರಿಸ್ತಕ್ಕಂಥ ಊರಿನ ಜನ ಎಲ್ಲ ಸಹಕರಿಸ್ತಾರೆ ಎಲ್ಲ.
ಅಲ್ಲ, ರಾಜ್ಯ ಸರ್ಕಾರ, ಸರ್ಕಾರದ ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ ಅದನ್ನ ಮಾಡ್ಬೇಕಂತೇಳಿ ಆಗ್ರಹಿಸ್ತಾರೆ ನೀವು?
ಹೌದು, ರಾಜ್ಯ ಸರ್ಕಾರದಿಂದ ಇದೆ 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 ಅದು.
ಹ್ಞೂ.
ನಾವು ಈಗ ಒಂದು ವರ್ಷದ ಕೆಳಗಡೆ ನಾವು ಹೋದಾಗ ಆ ವಿಷಯ ತಿಳಿಸಿದ್ರು ಅವರು. ಹಿಂಗೆ ಊರಿನಲ್ಲಿ ಏನು ಸನ್ಮಾನ ಸಮಾರಂಭ ಏರ್ಪಡಿಸೋದಕ್ಕೆ ಅಲ್ಲಿ ನಾನು ಬರೋದಕ್ಕೆ ಆಗೋದಿಲ್ಲ, ಏನಿದ್ರು ಬೆಂಗಳೂರಿನಲ್ಲೇ ಇರ್ತೀನಿ, ಬಂದು ನೀವು ಅಲ್ಲಿ ಬಂದರೆ ಸಿಗ್ತೀನಿ ನಾನು ಅಂತಂದರು. ನಮ್ಮೂರಿಂದಲೂ ಅಷ್ಟು ಜನ ಹೋಗಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಓಕೆ.